ಹೇ ಎವ್ರಿವನ್, ನಾನು ನಿಮ್ಮ ಉತ್ತರ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿ ಫ್ರೆಂಡ್ಸ್, ನೀವು ನೋಡತ್ತೀರಿ Sanvi fashion tech. ನೋಡಿ ಫ್ರೆಂಡ್ಸ್, ಇವತ್ತು Sanvi fashion tech ಒಳಗೆ ನನಗೊಂದು ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿದ್ರಿ ನನ್ನ ಇವರು ನನ್ನ ವ್ಯೂವರ್, ಅಕ್ಕ ನೀವು ಇಷ್ಟೆಲ್ಲ ಬ್ಲೌಸ್ಗಳನ್ನ ಸ್ಟಿಚ್ ಮಾಡ್ತೀರಿ, ಯಾವ್ಯಾವ ಮಷಿನ್ಗಳನ್ನ ಇಟ್ಕೊಂಡ್ರಿ ನಿಮ್ಮ ಮನೆ ಒಳಗೆ, ಏನೇನು ಮೆಟೀರಿಯಲ್ಸ್ ಯೂಸ್ ಮಾಡ್ತೀರಿ ನೀವು ತೋರಿಸ್ರಿ ಅಂತ ನನಗೆ ಕಮೆಂಟ್ ಬಾಕ್ಸಾಗ ಕಮೆಂಟ್ ಹಾಕಿರ. ಆ ಒಂದು ವಿಡಿಯೋನು ನಿಮಗೆ ತೋರಿಸ್ಕೊಂತ ಬಂದು ಆಮೇಲೆ ಮಷಿನ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೇನೆ ರೀ. ನಾ ಯಾವ ಮಷಿನ್ ಇಟ್ಕೊಂಡೇನಿ ಅಂತ ಹೇಳಂದು ಎಲ್ಲ ಡೀಟೇಲಾಗಿ ನಿಮ್ಗೆ ಹೇಳ್ಕೊಂಡು ಹೋಗ್ತೀನಿ. ಆಮೇಲೆ ಟೈಟಲ್ ಒಳಗೆ ನಾ ಹಾಕಿದ್ದನ್ನು ಫುಲ್ ಇನ್ಫಾರ್ಮೇಷನ್ ಫುಲ್ ವಿಡಿಯೋ ನಿಮ್ಗೆ ಮಾಡ್ತೀನಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಸ್ಕಿಪ್ ಮಾಡ್ಲಾರ್ದ ನೋಡಿದ್ರೆ ಸಾಕಷ್ಟು ನಿಮ್ಗೆ ಬೆನಿಫಿಟ್ ಐತ್ರಿ. ನೀವು ಒಂದು ಜೀವನದಾಗ ಏನಾರ ಸಾಧಿಸ್ಬೇಕಂತ ಅನ್ನೋರು ಈ ಒಂದು ವಿಡಿಯೋ ನೋಡ್ರಿ. ಆಮೇಲೆ ಯಾರಾದರೂ ಏನಾದರೂ ಸಾಧಿಸ್ಬೇಕಾ ಅನ್ನೋರಿಗೆ ಈ ಒಂದು ವಿಡಿಯೋನ ಹೆಣ್ಮಕ್ಳಿಗೆ ಶೇರ್ ಮಾಡಿರಿ. ನೀವು ಮಾಡಿದಂಥ ದೊಡ್ಡದೊಂದು ಪುಣ್ಯ ಕೆಲಸ ಆಗ್ತೈತ್ರಿ. ಯಾಕಂದ್ರೆ ನಾನು ನೋಡ್ರಿ ಈ ಮಷಿನ್ಗಳು, ಇಷ್ಟು ಮಷಿನ್ಗಳನ್ನು ನಾನು ನನ್ನ ಕಡೆ ಇರೋದು 3 ಮಷಿನ್ ರೀ. ಒಂದು ಹೊಲಿಯೋ ಮಷೀನು, ಒಂದು ಮಷಿನ್ ವರ್ಕ್ ಮಾಡುವಂಥ ಮಷಿನ್, ಒಂದು ಪಿಕೋ ಮಷಿನ್. ಪಿಕೋ ಮಷಿನ್ ಮ್ಯಾಗ ಇಟ್ಟೇನ್ರಿ, ಜಾಗ ಇಲ್ಲ ಅಂಥೇಳಿ. ಈಗ ನೋಡ್ರಿ, ಈಗ ನಾನು ಇಷ್ಟು ಮಷಿನ್ ಇಟ್ಕೊಂಡು ನಾನು ಲಕ್ಷ ಲಕ್ಷ ಸಂಪಾದನೆ ಮಾಡಾತೀನಿ ಅಂದ್ರೆ ನೀವು ನಿಜ ಅನ್ಕೋತೀರಿ. ನೋಡ್ರಿ, ನೀವು ಹೊಲಿಯೋರು ಏನಿದ್ರು ಝೂಕಿ ಮಷೀನು ಇಂಥವು ಹೈ ಸ್ಪೀಡ್ ಕರೆಂಟ್ ಮಷಿನ್ ಇಟ್ಕೊಂಡಿರ್ತಾರೆ. ಬಟ್ ನನ್ನ ಹತ್ರ ಅಂಥದ್ದಿಲ್ರಿ. ನಾನು ನಾರ್ಮಲ್ ಏನರ ಕಾಲು ನೋವು ಹತ್ರ ಅಷ್ಟೇ ಮಷಿನ್ ಹಚ್ಕೊಂಡ್ರಾತಂತ ಒಂದು ಮೋಟ್ರ್ ಹಾಕ್ಸೇನು ಹೊರತು ನನ್ನ ಹತ್ರ ಸ್ಪೀಡ್ ಮಷಿನ್, ನಾರ್ಮಲ್ ಬ್ಲ್ಯಾಕ್ ಬಾಡಿದು ಸ್ಪೀಡ್ ಮಷಿನ್ ಐತ್ರಿ. ಅದ್ರೊಳಗೆ ಇಷ್ಟೆಲ್ಲ ಬ್ಲೌಸ್ಗಳನ್ನ ಹೊಲಿತೇನೆ ನೋಡ್ರಿ. ಈ ಬ್ಲೌಸ್ಗಳನ್ನ ನಿನ್ನೆ ಹೊಲಿದೆ ರೀ ಕಸ್ಟಮರ್ದು. ಇದ್ರದ್ದೇನು ಸ್ಪೆಷಾಲಿಟಿ ಅಂದ್ರೆ ಇವ್ರದಂತೂ ಜಾಸ್ತಿ ಶೋಲ್ಡರ್ ಡ್ರಾಪ್ ಆಗ್ತೈತ್ರಿ. ಬಟ್ ಇವ್ರದ್ದು ರೌಂಡ್ ನೆಕ್ ರೀ. ನೋಡಿದ್ರೆ ಟ್ಯಾಗ್ ಹಚ್ಚಬೇಡ ಅಂತಾರ್ರಿ. ಟ್ಯಾಗ್ ಹಚ್ಚಲಾರ್ದ ನಮಗೆ ಶೋಲ್ಡರ್ ಡ್ರಾಪ್ ಆಗ್ತೈತಿ, ಟ್ಯಾಗ್ ಹಚ್ಚಲಾರ್ದ ಹೊಲಿರಿ, ಆರ್ಮ್ ಹೋಲ್ ಕಡೆನೂ ರಿಂಕಲ್ ಬರಬಾರ್ದು ಅಂತಾರೆ. ಅದು ಒಂದು ನನಗೆ ಚಾಲೆಂಜ್ ಆಗಿಬಿಡ್ತೈತಿ ನೋಡ್ರಿ. ಇವರೋ ಒಂದು 7 ಬ್ಲೌಸ್ ಇದ್ದು ನಿನ್ನೆ ಸ್ಟಿಚ್ ಮಾಡಿದೆ, ಟ್ಯಾಗ್ ಅಟ್ಯಾಚ್ ಮಾಡಿಲ್ಲ, ರೌಂಡ್ ನೆಕ್ ಇಟ್ಟನ, ಆಮೇಲೆ ಶೋಲ್ಡರ್ ಕಡೆ ಆರ್ಮ್ ಹೋಲ್ ಕಡೆ ರಿಂಕಲ್ ಬರ್ಲಾರ್ದಂಗನ ಸ್ಟಿಚ್ ಮಾಡೀನಿ. ಆಮೇಲೆ ಇದು ಒಂದು ಬ್ಲೌಸ್ ಅವ್ರದನ್ನ ಮಷಿನ್ ವರ್ಕ್ ಮಾಡಬೇಕು ರ್ಯಾಲ್ಸನ್ ಮಷಿನ್ ಒಳಗೆ. ನನ್ನ ಹತ್ರ ಇರೋದು ಕಂಪ್ಯೂಟರ್ ಮಷಿನ್ ಅಲ್ರಿ, ರ್ಯಾಲ್ಸನ್ ಮೆನ್ಯುವಲ್ ಮಷೀನು. ಆ ಮಷೀನು ನಿಮಗೆ ತೋರಿಸ್ತೀನಿ. ಈ ಮುಂದೆ ನಿಮ್ಗೆ ವಿಡಿಯೋದಾಗ ಈಗ ತೋರಿಸ್ಕೊಂತ ಹೋಗ್ತೇನೆ, ಕಂಟಿನ್ಯೂ ಆಗಿ ಸ್ಕಿಪ್ ಮಾಡಬೇಡ್ರಿ. ಆ ಮಷಿನ್ ಒಳಗೆ ಹೆಂಗೆ ವರ್ಕ್ ಮಾಡ್ತೀನಿ ಅಂತ ಹೇಳಂದ ಅದಕ್ಕೊಂದು ವರ್ಕ್ ಮಾಡಿ ಹೊಲಿಯೋದೈತ್ರಿ. ನನ್ನ ಹತ್ರ ಇರೋದು ಇದು ಒಂದು ಹೊಲಿಯೋ ಮಷಿನ್ ರೀ. ಇದು ಒಂದು ನನ್ನ ರ್ಯಾಲ್ಸನ್ ಮಷೀನ್, ಅದನ್ನು ನಿಮ್ಗೆ ತೋರಿಸ್ತೀನಿ, ಓಪನ್ ಮಾಡಿ ನೋಡ್ರಿ. ಹಿಂದೆಲ್ಲ ನಾನು ಚೀಲ ಚೀಲ ಇಟ್ಬಿಟ್ಟಿರ್ತೇನೆ. ಕಸ್ಟಮರು ಅಷ್ಟು ಬ್ಲೌಸ್ ಇರ್ತಾವ್ರಿ, ಚೀಲ ಗಂಟ್ಲೆ ಬ್ಲೌಸ್ಗಳನ್ನ ಕೊಟ್ಟು ಕಳ್ಸಿರ್ತಾರೆ. ಇವು ಏನು ಬ್ಲೌಸ್ ಅದಾವಲ್ರಿ, 7 ಬ್ಲೌಸ್ ನಿನ್ನೆ ನಾನು ಸ್ಟಿಚ್ ಮಾಡಿದೆ. ಇವಾಗ ನಾಳೆ ನಾಡ್ದು ಸ್ಟಿಚ್ ಮಾಡೋವನ್ನ ಇವತ್ತು ಸಾಯಂಕಾಲನ ಕಟ್ ಮಾಡಿ ಇಡ್ಬೇಕ್ರಿ. ಇವನ್ನೆಲ್ಲ ನಾಳೆ ಸ್ಟಿಚ್ ಮಾಡ್ಬೇಕ್ರಿ. ಇವು 8 ಬ್ಲೌಸ್ಗಳದಾವ, ಇವನ್ನ ನಾನು ಕಟ್ ಮಾಡಿ ಇಟ್ಕೋತೇನಿ. ನೋಡ್ರಿ, ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ಕೊತ ಹೋಗ್ತೀನಿ. ನನ್ನ ಚಾನಲ್ದಾಗ ಸಾಕಷ್ಟು ವಿಡಿಯೋಸ್ಗಳು ಬಂದಾವು ಕಟಿಂಗ್ದು, ಸ್ಟಿಚಿಂಗ್ದು. ನಿಮ್ಗೆ ಆ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಗೊತ್ತಾಗಬೇಕು, ಟೈಲರಿಂಗಿಗೆ ಸಂಬಂಧಪಟ್ಟಂಥದ್ದು, ಆರಿ ವರ್ಕು, ಮಷಿನ್ ವರ್ಕಿಗೆ ಸಂಬಂಧಪಟ್ಟದ್ದು ವಿಡಿಯೋಗಳು ಬೇಕು ಅಂದ್ರೆ ಫಸ್ಟ್ ಟೈಮ್ ನೋಡೋರಿಗೆ ನಿಮ್ಗೆ ಹೇಳತ್ತೀನಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕು ಕಮೆಂಟು ಶೇರ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹೆಣ್ಮಕ್ಳಿಗೆ ಶೇರ್ ಮಾಡಿರಿ. ಸಾಕಷ್ಟು ಇಂಪಾರ್ಟೆಂಟ್ ವಿಡಿಯೋಸ್ಗಳನ್ನ ಹಾಕಿರ್ತೀನಿ ನೋಡ್ರಿ. ಇಷ್ಟೆಲ್ಲ ಬ್ಲೌಸ್ಗಳದಾವ, ಕಂಪ್ಲೀಟ್ ಮಾಡ್ಬೇಕು ಈ ವಾರದಾಗ ನಂತರ ನಾ ಮುಗಿಸ್ಬೇಕು ನೋಡ್ರಿ.
ನಾನು ಈ ಹಿಂದೆ ಐತಲ್ರಿ ಒಂದು 10 ರೂಪಾಯಿಗೂ ಇನ್ನೊಬ್ಬರಿಗೆ ನಾನು ಕೇಳ್ತಿದ್ದೆ. ಬಟ್ ಇವಾಗ ಹಂಗಲ್ಲಲ್ರಿ. ನಾನು ಈ ಒಂದು ಮಷಿನ್ ಬಂದಾಗಿಂತ್ರಿ, ಈ ಒಂದು ಮಷೀನು 7 ವರ್ಷದಿಂದ ನನಗೆ ನನ್ನ ಹಸ್ಬೆಂಡ್ ಕೊಡ್ಸಿದ್ದು ನೋಡ್ರಿ. ಜೀವನದಾಗ ಅದು ನನಗೆ ನನ್ನ ಜೀವನದಾಗ ಅವ್ರು ಒಂದು ಭಾಳ ಚಲೋ ಕೆಲಸ ಮಾಡ್ಯಾರ್ರಿ. ಅದಾದ್ಮೇಲೆ ಈ ಒಂದು ರ್ಯಾಲ್ಸನ್ ಮಷಿನ್ ರೀ. ರ್ಯಾಲ್ಸನ್ ಮಷಿನ್ ಒಳಗೆ ನೋಡ್ರಿ, ಹಿಂಗೆ ನಾ ಮೆನ್ಯುವಲ್ ಮಷಿನ್ ಒಳಗೆ ವರ್ಕ್ ಮಾಡ್ತೀನಿ. ನೋಡ್ಲಾಕಂತೂ ಭಾಳ ಮಸ್ತ್ ಕಾಣತೈತಿ ಈ ವರ್ಕ್. ನಿಮಗೆ ಹೆಂಗೆ ಅನ್ಸತೈತೆ ಅಂತ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ ಫ್ರೆಂಡ್ಸ್. ಇದು ರೀಸೆಂಟಾಗಿ ಈಗ ಮಾಡಿದ್ದು ನೋಡ್ರಿ, ಇದನ್ನು ವರ್ಕ್ ನಾನು ರೀಸೆಂಟಾಗಿ ಮಾಡೇನಿ. ಆಮೇಲೆ ಇದನ್ನು ರ್ಯಾಲ್ಸನ್ ಮಷಿನ್ ಅಂತಾರೆ ಇದಕ್ಕೆ. ರ್ಯಾಲ್ಸನ್ ಮಷೀನು, ರ್ಯಾಲ್ಸನ್ 130. ನಿಮಗೆ ಕಂಪ್ಲೀಟಾಗಿ ನಿಮಗೆ ತೋರಿಸ್ತೇನೆ ಈ ಒಂದು ಮಷಿನ್ ಹೆಂಗೈತಿ ಅಂತೇಳಿ. ಈಗ ಡಿಸೈನ್ ನೋಡ್ರಿ ಹೆಂಗಾಕೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಹಾಕ್ರಿ. ಈ ಒಂದು ವಿಡಿಯೋಕ್ಕೆ ಲೈಕ್ ಕೊಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ನಾನು ಈ ಒಂದು ವರ್ಕ್ನ ಮಾಡಿದ್ದು ಕಂಪ್ಲೀಟಾಗಿ ರ್ಯಾಲ್ಸನ್ ಮೆನ್ಯುವಲ್ ಮಷಿನ್. ಇದು ಮಷಿನ್ ವರ್ಕದ ಮಷೀನು. ಮೊದಲೆಲ್ಲ ಮಷಿನ್ ವರ್ಕ್ ಹಿಂಗೆ ಮಾಡ್ತಿದ್ರಿ. ಈಗೆಲ್ಲ ಏನಾಗ್ಬಿಟ್ಟೈತಂದ್ರಿ, ಕುತ್ಕೊಂಡು ಕೆಲಸನ ಮಾಡಕ್ಕೆ ಒಲ್ಲೆ ಅಂತಾರ್ರಿ. ಆ ಕಂಪ್ಯೂಟರ್ ಮಷಿನ್ ಅಂತ್ರಿ ಲಕ್ಷ ಲಕ್ಷ ಕೊಟ್ಟು ತೊಗೋಬೇಕಂತ್ರಿ. ನಾವು ಕೈಲೇ ಮುಟ್ಲಾರ್ದನ ಅದ ವರ್ಕ್ ಮಾಡಿಬಿಡ್ತೈತಂತ್ರಿ. ನಾವೇನು ಸೆಟ್ ಮಾಡಿರ್ತೇವೆ ಅದಷ್ಟು ಅದು ವರ್ಕ್ ಮಾಡ್ತಾರ್ರಿ, ವರ್ಕ್ ಆಕೈತ್ರಿ. ಬಟ್ ನಾವು ಕುತ್ಕೊಂಡು ಕೆಲಸ ಮಾಡ್ದಂಗೆ ಕೆಲಸ ಆಗೋದಿಲ್ಲಲ್ರಿ. ಕಸ್ಟಮರ್ ಏನು ಹೇಳ್ತಾರೆ ಅದ ನಮಗೆ ಒಂದು ಪರ್ಟಿಕ್ಯುಲರ್ ಡಿಸೈನ್ ಬೇಕಂದ್ರೆ ಈ ಒಂದು ಮಷಿನ್ದಾಗ ಮಾಡ್ಬೋದು ನೋಡ್ರಿ. ಇದನ್ನ ಬಿಟ್ಟರೆ ನಾವು ಆರಿ ವರ್ಕ್ ಮಾಡ್ಬೋದು ರೀ. ಆರಿ ವರ್ಕಿನ ಸ್ಟ್ಯಾಂಡು ಹೆಂಗೈತೆ ಅಂತೇಳಿ ನೆಕ್ಸ್ಟ್ ನಿಮಗೆ ತೋರ್ಸ್ಕೊಂತ ಹೋಗ್ತೇನೆ. ಇದ ಒಂದು ವಿಡಿಯೋದಾಗ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ನಾನು ನೋಡ್ರಿ ಮಷಿನ್ ವರ್ಕಿಗೆ ಒಂದು ರ್ಯಾಲ್ಸನ್ ಮಷಿನ್ ಮಾಡ್ತೇನೆ. ಕೆಳಗಡೆ ದೊಡ್ಡ ಮೋಟರ್ ಐತ್ರಿ ಇದು. ಈ ಒಂದು ಮಷಿನ್ ಬಂದಾಗಿಂತ್ರು ಈ ಒಂದು ಮಷಿನ್ ನಾನು ತೊಗೊಂಡಿದ್ದು 2 ವರ್ಷದ ಹಿಂದೆ ರೀ. 16,000 ರೂಪಾಯಿ ಕೊಟ್ಟು ತೊಗೊಂಡೆ. ಬಟ್ ಈ ಒಂದು ಮಷಿನದ ರೊಕ್ಕನೂ ನಾನು ಒಂದು ತಿಂಗಳದಾಗನ ಹೊಳಿಸ್ಬಿಟ್ಟೇನಿ. ಒಂದು ತಿಂಗಳದಾಗ ನಾನು 15 ದಿನ ಕಲ್ಯಾಕಂತ ತೊಗೊಂಡೆ. ಇನ್ನೊಂದು 15 ದಿನದಾಗ ನಂಗೆ ಕಸ್ಟಮರ್ ವರ್ಕ್ ಮಾಡ್ಲಿಕ್ಕಂತ ನಾ ಹಾಕ್ಬಿಟ್ರಿ. ಅದರಿಂದ ನಾನು 20,000 ರೂಪಾಯಿನ ಗಳಿಸ್ಬಿಟ್ಟೆ ನೋಡ್ರಿ. ಮಷಿನ್ಗೆ ಕೊಟ್ಟು ಮಷಿನ್ ತೊಗೊಂಬಂದಂಥ ರೊಕ್ಕ ಒಂದು ತಿಂಗಳದಾಗ ಹೊಳ್ಸೇನಂದ್ರೆ ಹೆಂಗೆ ನೋಡ್ರಿ. ಯಾಕಂದ್ರೆ ನನ್ಗೆ ಅದು ಒಂದು ನನಗೆ ಮಷಿನ್ದು ಏನು ತೊಗೊಂಬಂದಿರ್ತೇನಲ್ರಿ, ಹೊಲಿಯೋ ಮಷಿನ್ ಆತು, ಮಷಿನ್ ವರ್ಕಿದ ಮಷಿನ್ ಆತು, ಅವೆಲ್ಲ ಏನಾಗ್ಬಿಡ್ತೈತೆ ಅಂದ್ರೆ ನನಗೆ ಲಘುನ ಕ್ಯಾಚ್ ಮಾಡ್ಕೊಂಡ್ಬಿಡ್ತೇನೆ ರೀ ನಾನು ಹೆಂಗೆ ಹೊಲಿಯೋದದು, ಆ ಮಷಿನ್ ಹೆಂಗೆ ಯೂಸ್ ಮಾಡ್ಕೊಳ್ಳೋದು ಅಂತ ಹೇಳಂದು. ಈ ರ್ಯಾಲ್ಸನ್ 130 ಮಷಿನ್ ಬಂದಾಗಿತ್ತು ನಂಗೆ ಭಾಳ ಅಂದ್ರೆ ಭಾಳ ಯೂಸ್ ಆಗೈತೆ. ಯಾಕಂದ್ರೆ ಆರಿ ವರ್ಕ್ದು ಮಾಡಿ ಮಾಡೋಕೆ ಟೈಮ್ ಜಾಸ್ತಿ ಆಗ್ತಿತ್ತು. ಈಗ ಅರ್ಜೆಂಟ್ ಇದ್ದವರಿಗೆ ನಾನು ಈ ಮಷಿನ್ ವರ್ಕ್ದಾಗ ವರ್ಕ್ ಮಾಡಿ ಹೊಲಕ್ಕೆ ಕೊಟ್ಬಿಡ್ಬೋದು ನೋಡ್ರಿ ಹೊಲಿಯೋರಿಗೆ. ಈಗ ಹೊಲ್ಯಾಕೆ ಕೊಡೋಕಂತ ಬರ್ತಾರಲ್ರಿ ಅವರು, ಸ್ವಲ್ಪ ಅಕ್ಕ ಸ್ವಲ್ಪ ಚೇಂಜ್ ಮಾಡಿರಿ, ಏನಾದರೂ ಒಂದು ಮಷಿನ್ ವರ್ಕ್ ಮಾಡಿರಿ, ಇಲ್ಲಪ್ಪ ಅಂದ್ರೆ ಆರಿ ವರ್ಕ್ ಮಾಡಿರಿ, ಸಿಂಪಲಾಗಿ ಮಾಡಿ ನಮ್ಗೆ ಹೊಲದ್ ಕೊಡ್ರಿ ಅನ್ನೋರು ಇರ್ತಾರೆ. ಕಡಿಮೆ ಬಜೆಟ್ದಾಗ ಹೊಲದ್ ಕೊಡ್ರಿ ಅನ್ನೋರು ಇರ್ತಾರೆ. ಕಡಿಮೆ ಬಜೆಟ್ ಅಂದ್ರೆ ಆರಿ ವರ್ಕ್ದಾಗ ಆಗೋದಿಲ್ಲಲ್ರಿ. ಈಗ ಮಷಿನ್ ವರ್ಕ್ದಾಗ ನಾವು ಮಷಿನ್ ವರ್ಕ್ ಮಾಡಿ ಹೊಲದ್ ಕೊಡೋಕೆ ನಮ್ಗೆ ಟೈಮ್ ಕಮ್ಮಿ ಹಿಡಿತೈತಿ, ಸ್ವಲ್ಪ ಕಡಿಮೆ ಬಜೆಟು ಆಗ್ತೈತಿ ಅವ್ರಿಗೂ ಅಂತ ಹೇಳಂದ ಈ ಒಂದು ಮಷಿನ್ ತೊಗೊಂಡ್ರಿ. ಯಾಕಂದ್ರೆ ನಾವು ಜಾಸ್ತಿ ಲಕ್ಷಗಟ್ಟಲೆ ಕೊಟ್ಟು ತೊಗೊಳ್ಳೋ ಅಷ್ಟು ಕೆಪಾಸಿಟಿ ನನಗಿದ್ದಿದ್ದಿಲ್ಲ ರೀ. ನನಗೆ ಆ ಒಂದು ಹೊಲಿಯೋ ಮಷಿನ್ ಕೊಡ್ಸಿದ್ರಲ್ರಿ ನನ್ನ ಹಸ್ಬೆಂಡ್, ಅದ್ರಿಂತ ನಾನು ಇಷ್ಟೆಲ್ಲ ನಾನು ಸಂಪಾದನೆ ಮಾಡಿಕೊಂಡು ನನಗೆ ಕೈಲಾದಷ್ಟು ನಾ ಮಷಿನ್ಗಳನ್ನ ತೊಗೊಂಡು ಹೊಂಟೇನಿ. ಇನ್ನು ಮುಂದೆ ರಗಡ್ ಮಷಿನ್ಗಳನ್ನ ತೊಗೋಬೇಕು, ಆ ಮಷಿನ್ಗಳಿಗೆ ವರ್ಕರ್ಸ್ ಇಡಬೇಕು ಅನ್ನೋ ಆಸೆ ಭಾಳ ಐತ್ರಿ. ಅಷ್ಟೆಲ್ಲ ನಾನು ಕಂಪ್ಲೀಟ್ ಮಾಡ್ಕೋಬೇಕಂದ್ರೆ ನಿಮ್ದು ಒಂದು ಆಶೀರ್ವಾದ ನನಗಿರ್ಬೇಕು ರೀ, ನಿಮ್ಮ ಸಪೋರ್ಟ್ ನನಗಿರ್ಬೇಕು. ಈಗ ಸ್ಪೇಸ್ ಸಣ್ಣದೈತಿ ಅಂತ ಹೇಳಂದು ಇದ್ದಷ್ಟು ಮಷಿನ್ ಒಳಗನ ಎಲ್ಲ ನಾನು ಬಿಸ್ನೆಸ್ ಮುಂದುವರ್ಸ್ಕೊಂತ ಹೊಂಟೇನಿ. ಈಗ ನೋಡ್ರಿ, ನಾನು ನಿಮ್ಗೆ ಹೇಳಿದ್ನಲ್ರಿ ಆರಿ ವರ್ಕಿಗೆ ಅಂತ ಹೇಳಿ ನಾ ಮೊದಲು ಸ್ಟ್ಯಾಂಡ್ ಯೂಸ್ ಮಾಡ್ತಿದ್ದೆ. ಈಗ ಈ ಥರ ಬಾಕ್ಸ್ ಸ್ಟ್ಯಾಂಡ್ ಯೂಸ್ ಮಾಡಿ. ಈ ಬಾಕ್ಸ್ ಸ್ಟ್ಯಾಂಡನ್ನ ನಾನು ಕೆಳಗಡೆ ಇಲ್ಲಿ ಕಾಲುಗಳನ್ನು ಅವ್ರು ಕೊಟ್ಟಾರ, ಅಟ್ಯಾಚ್ ಮಾಡ್ಕೋಬೇಕ್ರಿ. ನಾನು ವರ್ಕ್ ಮಾಡೋ ಮುಂದೆ ಅಟ್ಯಾಚ್ ಮಾಡ್ಕೋತೀನಿ, ಜಾಗ ಇಲ್ಲ ಅಂತೇಳಿ ಹಿಂಗೆ ಇಟ್ಟಿರ್ತೇನೆ. ಆಮೇಲೆ ಈ ಒಂದು ಬಾಕ್ಸ್ ಸ್ಟ್ಯಾಂಡ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ನಾನು ಈ ವಿಡಿಯೋದಾಗ ಈ ಹಿಂದೆ ಹಾಕೇನಿ. ಆ ವಿಡಿಯೋಸ್ಗದು ಇನ್ಫಾರ್ಮೇಷನ್ ನಿಮಗೆ ಬೇಕಂತಂದ್ರೆ ನಾನು ಲಾಸ್ಟ್ ಎಂಡ್ ಸ್ಕ್ರೀನ್ದಾಗ ಹಾಕಿರ್ತೇನೆ ನೋಡಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮಗೆ ಭಾಳ ಇಷ್ಟ ಆಗೈತಿ ಅಂತ ನಾನು ಅನ್ಕೊಂಡಿನಿ. ನಾನು ಯೂಸ್ ಮಾಡೋಂಥ ಮಷಿನ್ಗಳನ್ನು ನಿಮಗೆ ತೋರ್ಸೇನಿ. ನಾನು ನಿಮ್ಮ ಉತ್ತರ ಕನ್ನಡತಿ shining of Sanvi Fashion Tech. Bye friends.